Colors ಕನ್ನಡದ ಬಿಗ್ ಶೋ ಬಿಗ್ ಬಾಸ್ ಮುಕ್ತಾಯ ಆಗಿದೆ. ಇದೀಗ ಹೊಸ ಶೋ ಹೊಸ ಸೀರಿಯಲ್ ಮೂಲಕ ಕಲರ್ಸ್ ವೀಕ್ಷಕರನ್ನ ಮನರಂಜಿಸಲು ರೆಡಿಯಾಗಿದೆ. ಇಂದಿನಿಂದ ಡಿವೋರ್ಸ್ ಲಾಯರ್ ಮದುವೆ ಕತೆ ಶುರುವಾಗ್ತಿದೆ. ವಧು ಸೀರಿಯಲ್ ರಾತ್ರಿ 9:30ಕ್ಕೆ ಪ್ರಸಾರವಾಗ್ತಿದೆ. ಈ ಸೀರಿಯಲ್ನಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಇದೀಗ ಸೀರಿಯಲ್ ನಾಯಕಿ ವಧು ಹಾಗೂ ನಾಯಕನ ಪಾತ್ರದಲ್ಲಿ ನಟಿಸ್ತಿರೋರು ಯಾರು, ಅವರ ಹಿನ್ನೆಲೆ ಏನು ಅಂತ ಸೀರಿಯಲ್ ಫ್ಯಾನ್ಸ್ ಹುಡುಕ್ತಿದ್ದಾರೆ. ಈ ಬಗ್ಗೆ ಹೇಳ್ತೇನೆ ನಾನು ಶ್ವೇತಾ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಕಲರ್ಸ್ ಕನ್ನಡದಲ್ಲಿ ಇಂದಿನಿಂದ ವಧು ಸೀರಿಯಲ್ ಶುರುವಾಗ್ತಿದೆ. ಡಿವೋರ್ಸ್ ಲಾಯರ್ ಮದುವೆ ಕತೆ ಇದಾಗಿದೆ. ಈ ಸೀರಿಯಲ್ನ ಮೊದಲ ಪ್ರೋಮೋದಲ್ಲಿ TN Sitaram ಕಾಣಿಸಿಕೊಂಡಿದ್ರು. ಡಿವೋರ್ಸ್ ಲಾಯರ್ ಆಗಿ ಜೀವನ ಆರಂಭಿಸಿರೋ ವಧುಗೆ ಶುಭ ಕೋರಿದ್ರು. ಅವಾಗ್ಲೇ ಇದು ಡಿವೋರ್ಸ್ ಲಾಯರ್ ಮದುವೆ ಕತೆ ಅಂತ ಗೊತ್ತಾಗಿತ್ತು. ಮಗಳಿಗೆ ಅದ್ದೂರಿಯಾಗಿ ಮದುವೆ ಮಾಡ್ಬೇಕಂತ ಕನಸು ಕಾಣೋ ಅಪ್ಪ, ಹೀಗಾಗಿ ಆಕೆಗೆ ವಧು ಅಂತ ಹೆಸರಿಟ್ಟಿದ್ದಾರೆ. ಆದ್ರೆ ಡಿವೋರ್ಸ್ ಲಾಯರ್ ಅನ್ನೋ ಕಾರಣಕ್ಕೆ ವಧುವಿಗೆ ವರನೇ ಸಿಗ್ತಿರ್ಲಿಲ್ಲ. ಹೀಗಾಗಿ ಒಮ್ಮೆ ವಧುಗೆ ಮದುವೆ ಮಾಡಿ ಕಳ್ಸಿದ್ರೆ ಸಾಕು ಅನ್ನೋ ಮನೋಭಾವದಲ್ಲೇ ಆಕೆಯ ಮನೆಯವರು ಇರ್ತಾರೆ. ಆ ಹೊತ್ತಲ್ಲೇ ಸಾರ್ಥಕ್ ತನಗೆ ಡಿವೋರ್ಸ್ ಬೇಕು ಅಂತ ವಧು ಮನೆಯ ಬಾಗಿಲನ್ನ ತಟ್ಟಿದ್ದಾನೆ. ವಧು ಡಿವೋರ್ಸ್ ಲಾಯರ್ ಆಗಿದ್ರು ದಾಂಪತ್ಯವನ್ನ ಮುರಿಯುವ ಬದಲು ಆದಷ್ಟು ಜೋಡಿಗಳನ್ನ ಒಂದು ಮಾಡುವ ಆಸೆಯನ್ನ ಹೊಂದಿದ್ದಾಳೆ. ಈಗ ಸಾರ್ಥಕ್ ಮತ್ತು ಪ್ರಿಯಾಂಕಳ ಡಿವೋರ್ಸ್ ಕೇಸನ್ನ ತೆಗೆದುಕೊಂಡಿದ್ದು ಇಬ್ಬರನ್ನ ಬೇರೆ ಮಾಡ್ತಾಳ ಅಥವಾ ಒಂದು ಮಾಡಲು ಹೋಗಿ ಸಾರ್ಥಕ್ ಜೊತೆಗೆ ಸಪ್ತಪದಿ ತುಳಿಯುತ್ತಾಳ ಅನ್ನೋದು ಸೀರಿಯಲ್ ಕಥೆಯಾಗಿದೆ. ಸೀರಿಯಲ್ ಪ್ರೋಮೋ ನೋಡಿದ ವೀಕ್ಷಕರು ವಧು ಹಾಗೂ ಶ್ರೀಕಾಂತ್ ಲುಕ್ಗೆ ಫಿದಾ ಆಗಿದ್ದಾರೆ. ಅವರ ರಿಯಲ್ ಲೈಫ್ ಬಗ್ಗೆ ತಿಳಿದುಕೊಳ್ಳಲು ಉತ್ಸುಕರಾಗಿದ್ದಾರೆ. ಅಂದ್ಹಾಗೆ ವಧು ಸೀರಿಯಲ್ ನಾಯಕ ಸಾರ್ಥಕ್ನ ನಿಜವಾದ ಹೆಸರು ಅಭಿಷೇಕ್ ಶ್ರೀಕಾಂತ್. ಅಭಿಷೇಕ್ ಈಗಾಗಲೇ ಸಾಕಷ್ಟು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಲಕ್ಷಣ ಸೀರಿಯಲ್ನಲ್ಲಿ ಅಭಿಷೇಕ್ ವಿಲನ್ ರೋಲ್ ಆಗಿ ಆಕ್ಟ್ ಮಾಡ್ತಿದ್ರು. ಈಗಾಗಲೇ ಸರಿಸುಮಾರು 70ಕ್ಕೂ ಅಧಿಕ ಆಡಿಷನ್ಗಳನ್ನ ನೀಡಿರುವ ಅಭಿಷೇಕ್ಗೆ ಈ ವಧು ಧಾರಾವಾಹಿಯು ಕೆರಿಯರ್ ಬದುಕಿನಲ್ಲಿ ಹೊಸ ತಿರುವನ್ನ ನೀಡುವ ನಿರೀಕ್ಷೆ ಇದೆ. ಇನ್ನು ನಟ ಅಭಿಷೇಕ್ ಬೆಂಗಳೂರಿನವರೇ ಆಗಿದ್ದು ಇಂಜಿನಿಯರಿಂಗ್ ಓದಿದ್ರು ಕೂಡ ನಟನಾ ಲೋಕಕ್ಕೆ ಕಾಲಿಟ್ಟಿದ್ದಾರೆ. ಕಿರುತೆರೆಯಲ್ಲಿ ಶಾಂತಂ ಪಾಪಂ, ಯಜಮಾನಿ, ಲಕ್ಷಣ, ನನ್ನ ದೇವರು ಸೇರಿದಂತೆ ಕೆಲ ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಇನ್ನು ಕೋಟಿ ಎಂಬ ಸಿನಿಮಾದಲ್ಲೂ ಅಭಿಷೇಕ್ ಅವರು ನಟಿಸಿದ್ದಾರೆ. ಇದೀಗ ನಾಯಕನಾಗಿ ವಧು ಸೀರಿಯಲ್ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ವಧು ಧಾರಾವಾಹಿಯ ನಾಯಕಿ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ನಟಿ ಹೆಸರು ದುರ್ಗಶ್ರೀ. ಇವರನ್ನ ಕಿರುತೆರೆಗೆ ಪರಿಚಯ ಮಾಡಿಸಿದ್ದೇ ಪುನೀತ್ ರಾಜ್ಕುಮಾರ್ ಅಂತ ಹೇಳಲಾಗ್ತಿದೆ. ದುರ್ಗಶ್ರೀ ಅವರು ನೇತ್ರಾವತಿ ಎಂಬ ಸೀರಿಯಲ್ನಲ್ಲಿ ನಟಿಸ್ತಿದ್ರು. ಇದನ್ನ ಹೊರತುಪಡಿಸಿ ನಟಿ ದುರ್ಗಶ್ರೀ ಅವರು ತೆಲುಗು ಕಿರುತೆರೆಯಲ್ಲಿ ಚಿರಪರಿಚಿತರಾಗಿದ್ದಾರೆ. ಈಗಾಗಲೇ ಜೆಮಿನಿ ಟಿವಿಯಲ್ಲಿ ಅರ್ಧಾಂಗಿ ಮೂಲಕ ಜನಪ್ರಿಯತೆ ಪಡೆದ ದುರ್ಗಶ್ರೀ ಸ್ಟಾರ್ ಮಾದಲ್ಲಿ ಮಧುರ ನಾಗರಿಲೋ ಹಾಗೂ ಜೀ ತೆಲುಗು ವಾಹಿನಿಯಲ್ಲಿ ವೈಷ್ಣವ್ ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಇನ್ನು ಬೆಂಗಳೂರಿನ ಜಕ್ಕೂರಿನವರಾದ ದುರ್ಗಶ್ರೀ ಸಹಕಾರ ನಗರದ ಕಾವೇರಿ ಪಬ್ಲಿಕ್ ಸ್ಕೂಲ್ನಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಮುಗಿಸಿದ್ದಾರೆ. ಯಲಹಂಕದ ನಾಗಾರ್ಜುನ PU ಕಾಲೇಜಿನಲ್ಲಿ PUC ವಿದ್ಯಾಭ್ಯಾಸ ಮುಗಿಸಿ ಹೆಸರಘಟ್ಟದ ಆಚಾರ್ಯ ಇನ್ಸ್ಟಿಟ್ಯೂಟ್ನಲ್ಲಿ ಬಿಕಾಂ ಪದವಿ ಪಡೆದಿದ್ದಾರೆ. ತೆಲುಗು ಸೀರಿಯಲ್ನಲ್ಲಿ ಮನೆ ಮಾತಾಗಿದ್ದ ದುರ್ಗಾಶ್ರೀ ಮತ್ತೆ ಈಗ ತವರಿಗೆ ಆಗಮಿಸಿದ್ದಾರೆ. ವಧು ಸೀರಿಯಲ್ ಮೂಲಕ ಕನ್ನಡ ಕಿರುತೆರೆಗೆ ಆಗಮಿಸಿದ್ದಾರೆ. ನಮಸ್ಕಾರ.